1 kg ಇಡಿಸ್ಬೋದಾ ಬಾಯಿಗೆ?
ಹಾಂ ಮೇಡಮ್, ಹಾಂ ಮೇಡಮ್.
ಎಲ್ಲಾನು ಸೊಂಡಲ್ಲೇ ತಗೊಂಡೇ ತಿನ್ನೋದು.
ಹಾಂ, ಎಲ್ಲ ಸೊಳ್ಳೆ.
ಇವಾಗ ನಾವ್ ಹಿಂಗ್ ಡೈರೆಕ್ಟಾಗಿ ಕೊಟ್ಟರು ತಿನ್ನುತ್ತೆ.
ಹಾಂ, ತಿನ್ನತ್ತೆ ಮೇಡಮ್.
ಆನೆ ಕಚ್ಚುತ್ತಾ ಕೈಯ?
ಹಾಂ ಮೇಡಮ್, ಪೂರ್ತಿ ಒಳಗಡೆ ಅಲ್ಲಿದೆ.
ಹ್ಞೂ, ಎಲ್ಲಿ?
ಬನ್ನಿ, ಚೂರು ಹಿಡಿ ಬರ್ಸಿ. ದಲಿ ದಲಿ ದಲಿ, ಇಲ್ಲಿ ಬನ್ನಿ, ಫ್ರಂಟ್ ಬನ್ನಿ, ಈ ಕಡೆ ಬನ್ನಿ.
ಹ್ಞೂ
ಚೀ, ಅಲ್ಲಿ ಕಾಣ್ತಿದೆಯಲ್ಲ ಒಳಗಡೆ?
ಹ್ಞೂ ಹ್ಞೂ
ಚೀ ದಲಿ, ಅಲ್ಲಿ ಕಾಣ್ತಿದೆಯಲ್ಲ ಮೇಡಮ್ ಅದು.
ಓಕೆ.
ದಲಿ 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 ಚೀ ದಲಿ, ಇಲ್ಲಿ ಕಾಣ್ತಿದೆ ನೋಡಿ ಈ ಸೈಡಲ್ಲಿ.
ಹಾಂ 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 ಓಕೆ.
ಅದೇ ಅಲ್ಲ ಮೇಡಮ್, ಪೂರ್ತಿ ಒಳಗಡೆ ಕೈ ಹಾಕಿದ್ರೆ ಅವ್ಳ ಕಬ್ಬಿನ ಮಿಷಿನ್ ಕೊಟ್ಟಂಗೆ ಆಗ್ಬಿಡುತ್ತೆ ಕೈ.
ಓ ಹ್ಞೂ, ಓ ಮೈ ಗಾಡ್. ಹಾಗಾದ್ರೆ ಹಾಂ, ಇದು ನಾಲ್ಗೆ.
ಇಲ್ಲೆಲ್ಲ ಮುಟ್ರೆ ಏನಾಗಲ್ಲ.
ಏ ನೋಡಿ, ಆನೆ ನಾಲ್ಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಹಾಂ, ಇದು ನಾಲಿಗೆ.
ಹಾಂ, ಮನೋಜಣ್ಣ ಬರ್ತೀನಿ, ಅಲ್ಲಿ ಪುನೀತನ್ ನೋಡ್ಕೊಂಡ್ ಬರ್ತೀನಿ.
ಹಾಂ, ಆಯ್ತು ಮೇಡಮ್.
ಹಾ, ಪುನೀತ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ಮುಟ್ಟಿದ್ರಲ್ಲ, ಆಟ ಆಡ್ಸಿದ್ರಲ್ಲ, ವಿಡಿಯೋದಲ್ಲೆಲ್ಲ ವೈರಲ್ ಆಗಿದೆಯಲ್ಲ, ಅಷ್ಟು ಪುಂಟನಾ ಇದು?
ಹಾಂ ಹಾಂ, ಇದೇ ಮರಿ, ಇದೇ ಮರಿ. ಹಾಂ, 5 ವರ್ಷ ಅದಕ್ಕೀಗ.
ಎಷ್ಟು ವರ್ಷ ಆಯ್ತು ಇವಾಗ ಪುನೀತ್ ಸರ್ ಮುಟ್ಟಿದಾಗ?
ಅದು 2.5 ವರ್ಷ.
ಓಕೆ, ಅದಕ್ಕೆ ಪುನೀತ್ ಅಂತ ಹೆಸರಿಟ್ಟಿದ್ದೀರಾ?
ಹೌದು. ಹಾಂ, ಪುನೀತ್ ರಾಜ್ಕುಮಾರ್ ಅಂತ ಹೆಸರಿದೆ.
ಏನೆಲ್ಲ ಮಾಡುತ್ತೆ ಇದು? ಪುಂಡ ತುಂಟ ಅಂತ ಹೇಳಿದ್ರಲ್ಲ.
ಹೊಂಡ ಅಂದರೆ ಮಕ್ಕಳು ಬುದ್ಧಿ ಅಲ್ಲ, ಇನ್ನು ಚೂರು ಮಕ್ಕಳು ಬುದ್ಧಿನೇ ಅದಕ್ಕಿನ್ನು.
ಹಾ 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 ಇವಾಗ ಡೈರೆಕ್ಟಾಗಿ ಬಂದು ಮುಟ್ಟಕ್ಕಾಗಲ್ಲ ನಾವು.
ಹಾಂ, ಜಾಸ್ತಿ ಹಿಂದೆ ಬಿಟ್ಕೊಳ್ಳಲ್ಲ ಅದು.
ಅಯ್ಯಯ್ಯೋ.
ಹಾಂ, ಜಾಸ್ತಿ ಹಿಂದೆ ಹೋಗಂಗಿಲ್ಲ ಅದಕ್ಕೆ.
ಹಾ ಹಾ, ನೀವ್ ಹೆಂಗ್ ಪಳಗ್ಸಿದ್ರಿ?
ಮುಂದೆ ಅದು ನಮ್ಗೆ ಬಂದ್ಬಿಡೋದು ಪಳಗ್ಸೋದು.
ನಿಮ್ಮ ಹೆಸ್ರೇನು?
ಫರಾದ್ ಪಾಷಾ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲಿ?
5ನೇ ವರ್ಷ ರನ್ನಿಂಗ್ ಇದು.
ಮುಂಚೆ ಯಾವ ಆನೆ ಜೊತೆ ಕೆಲಸ ಮಾಡ್ತಾ ಇದ್ರ? ಅದ್ರ ಹೆಸ್ರೇನು?
ಇಲ್ಲಿ ಸೇರ್ಕೊಂಡಂಗಿಂದ ಅರ್ಜುನ ಫಸ್ಟು. ಸರ್ ಜಾಸ್ತಿ ಹಿಂದೆ ಹೋಗ್ಬೇಡಿ, ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ ಸರ್.
ಅರ್ಜುನ. ಯಾಕೆ ಸರ್ ಅಲ್ಲಿ ಹಿಂದೆ ಹೋಗ್ಬಾರ್ದು?
ಇದು ಚೂರು ಗಾಬರಿ ಆಗತ್ತೆ.
ಓ ಹಂಗೆ.
ಹಾಂ, ಏನೋ.
ಅರ್ಜುನ ಅಂದ್ರೆ ಇವಾಗ ಡೆತ್ ಆಯ್ತಲ್ಲ?
ಹಾಂ, ಅದಲ್ಲ ಅದಲ್ಲ, ಇಲ್ಲೊಂದಿದೆ ಆನೆ ಅರ್ಜುನ ಅಂತ ಮರಿ, 15 ವರ್ಷದ್ದು ಅದು.
ಹಾ ಹಾ ಓಕೆ. ಹಾ
ಅದಾದಮೇಲೆ ಭಾನುಮತಿ, ಕುಂತಿ, ಐರಾವತ, ಹೇಮಾವತಿ, ಇದೊಂದು.
ಹಾ ಓಕೆ. ಎಷ್ಟು ವೆಯ್ಟ್ ಇದೆ ಇವಾಗ ಇದು?
ತೂಕ ಎಲ್ಲ ಮಾಡಿಸಿಲ್ಲ ಮೇಡಮ್. ಅಂದಾಜು ಹೇಳ್ಬಂದ್ರೆ 1800 kg, 900 kg.
ಅಂದಾಜೆ ಗೊತ್ತಾಗುತ್ತಾ ನಿಮ್ಗೆ?
ಹಾಂ, ಹೇಳ್ತಿರೋದಷ್ಟೇ, ತೂಕ ಮಾಡಿಸಿಲ್ಲ.
ಹಾಂ ಓಕೆ. ಈ ಪುನೀತಾಗೆ ಏನು ಗಲಾಟೆ ಆಗ್ಲಿ ಅಥವಾ ಏನಾದ್ರು ಪೆಟ್ಟಾಗ್ಲಿ ಮಾಡ್ಕೊಂಡಿದ್ಯಾ ಇದು?
ಹಾಂ, ಕಾಡಾನೆ ಜೊತೆ ಆಟಾಡ್ತವೆ. ಜಾಸ್ತಿ ಬಿಡೋದು ಬಹದ್ದೂರ್ ಜೊತೆನೆ.
ಅಯ್ಯಯ್ಯೋ, ಎಷ್ಟು ಚಿಕ್ಕ. ಹಾ, ಇದ ಬಹದ್ದೂರು.
ಹಾಂ, ಇದು ಫ್ರೆಂಡ್, ಇದಕ್ಕೆ ಇದು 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 ಬಿಟ್ಟಿರಲ್ಲ ಅದಕ್ಕೆ. ಹಾಂ, ಜೊತೆಯಲ್ಲೇ.
ಓಹೋಹೋ. ಹಾ, ಕುಚ್ಚುಕು ದೋಸ್ತು.
ಹಾಂ, ತುಂಬ ಅದು ಕ್ಲೋಸು.
ಏಜ್ ಡಿಫ್ರೆನ್ಸ್ ಆಗ್ನಿಲ್ವಾ ಬಹದ್ದೂರ್ಗೂ ಇದಕ್ಕೂ?
ಇಲ್ಲ ಇಲ್ಲ, ಸೇರ್ಕೊಂತ ಹೋಗು.
ಓಕೆ.
ಹಾಂ, ಮತ್ತು ಈ ಆನೆ ತುಂಬ ಹಚ್ಕೊಂಡಿದೆ ಅದಕ್ಕೆ.
ಹಾ ಓಕೆ.
ಇದು ಬಿಟ್ಕೊಳ್ಳಲ್ಲ, ಇದು ಜೊತೆಯಲ್ಲೇ.
ನಿಮ್ಮ ಫ್ಯಾಮಿಲಿಲಿ ನೀವಷ್ಟೇ ಕೆಲಸ ಮಾಡ್ತೀರಾ, ನಿಮ್ಮ ಡ್ಯಾಡಿಯವರು ಕೆಲಸ ಮಾಡ್ತೀರಾ?
ಇಲ್ಲ ಇಲ್ಲ, ನಮ್ಮ ಡ್ಯಾಡಿ ಏನು ಮಾಡ್ತಿದ್ರು, ದಟ್ಟಾದರು ಅವರು, ತೀರೋರು.
ಹಾಂ ಹಾಂ ಹ್ಞೂ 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 ಓಕೆ.
ನಮೀಗ ನಮ್ಮ ಬ್ರದರ್ ಇದ್ದಾರೆ.
ಅಂದರೆ ಎಂಟೈರ್ ಫ್ಯಾಮಿಲಿನೇ ಇಲ್ಲಿ ಕೆಲಸ ಮಾಡಿದ್ದ ನಿಮ್ಮದು?
ಹೌದೌದು, ಇವರು ನಮ್ಮ ಅಕ್ಕನ ಮಗ.
ನಿಮ್ಮ ತಂದೆ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ನಿಮ್ಮ ಫ್ಯಾಮಿಲಿಲಿ?
ನಾವು ಟೋಟಲ್ ಲೆಕ್ಕ ಮಾಡ್ಬೇಕಂದ್ರೆ 5 ಜನ ಇದ್ದೀವಿ ಮೇಡಮ್.
5 ಜನನೂ ಇಲ್ಲ ಕೆಲಸನೇ?
ಹಾಂ,
ಓ, ಹಾಗಾದ್ರೆ ನಿಮ್ಮ ಹಾಂ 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 ಹಾಗಾದ್ರೆ ನಿಮ್ಮ ಮನೆಯವ್ರಿಗೆ ಆನೆ ಮತ್ತೆ ನಿಮ್ದು ಅವಿನಾಭಾವ ಸಂಬಂಧ.
ಇಬ್ಬರು ತೀರೋಗಿದ್ದಾರೆ. ಹ್ಞೂ, ಹಾಂ, ಸಂಬಂಧ ಹೌದು,
ಹಾ, ನಿಮ್ಗೆ ಹೇಗೆ ಅನ್ಸುತ್ತೆ ಆನೆ ಜೊತೆ ಕೆಲಸ ಮಾಡೋದು?
ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ. ಸ್ಟಾರ್ಟಿಂಗ್ ಆನೆ ನೋಡಿದಾಗ ನೀವು
ಏನಿಲ್ಲ, ಬೆಳೆದೇ ಬೆಳೆದೇ ನೋಡ್ಕೊಂಡೇ ಬಂದಿರೋದು ಆನೆನೇ.
ಡ್ಯಾಡಿ ಎಲ್ಲ ಕರ್ಕೊ ಬರ್ತಾ ಇದ್ರು ನಿಮ್ಮ ತಂದೆಯವರೆಲ್ಲ?
ಹಾಂ ಹಾಂ, ಇಲ್ಲ, ನಮ್ಮ ತಂದೆಯವರು ರಿಟೈರ್ಡ್ ಆಗಿದ್ರು, ನಮ್ಮ ಬ್ರದರ್ ಇದ್ರು ಇಬ್ಬರು, ಅವರೆಲ್ಲ ನೋಡ್ಕೊಂಡೇ ತಿರ್ಗಾಡ್ತಾರೆ.
ಹಾ.